ಕಾರ್ಯಕರ್ತರಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನೂತನವಾಗಿ ಮಾಲೂರಿಗೆ ನಮ್ಮ ತಹಸೀಲ್ದಾರ್ ಆದಂಥ ರೂಪಾ ಮೇಡಮ್ ಅವ್ರು ಬಂದಿದ್ದಾರೆ, ಭಾಳ ಸಂತೋಷ ಆಯಿತು. ಏಕೆ ಅಂತಂದರೆ ನಾನು ಎಮ್ ಎಸ್ ಬಿಲ್ಡಿಂಗಲ್ಲಿ ಓದ್ತಾ ಇದ್ದಾಗ ನಾನು ಇವ್ರ ಬಗ್ಗೆ ಕೇಳಿದ್ದೀನಿ ಮಾಹಿತಿ. ಕೇಳಿದಾಗ ಒಳ್ಳೆಯ ಅಧಿಕಾರಿನ ನಮ್ಮ ಮಾಲೂರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಸ್ವಲ್ಪ ಹೆಂಗಾಗಿರೋದ್ರಿಂದ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಒಂದು ನಿದರ್ಶನ. ಯಾಕಂದರೆ ಅಲ್ಲಿ ಎಂಟ್ರೆನ್ಸಲ್ಲಿ ಗೇಟ್ ಕ್ಲೋಸ್ ಮಾಡಿರೋದು ನೋಡಿ ನಂಗೆ ಭಾಳ ಖುಷಿ ಆಯಿತು. ಇಲ್ಲ ಮೇಡಮ್ ಒಂದು ಕೆಲಸ ಮಾಡ್ತಾರೆ ಈ ತಾಲೂಕಲ್ಲಿ ಅನ್ನೋ ಒಂದು ನಂಬಿಕೆ ನಮಗೆ ಮೇಡಮ್ ಮೇಲಿದೆ. ಯಾಕೆಂದರೆ ಇಲ್ಲಿ ಬಹಳ ಪ್ರಭಾವಿತ ವ್ಯಕ್ತಿಗಳು ಈ ತಾಲೂಕಲ್ಲಿ ಇರೋದ್ರಿಂದ ಮೇಡಮ್ ಅವ್ರಿಗೂ ಕೆಲವು ಒತ್ತಡಗಳು ಬರ್ತದೆ. ಆದ್ರೂ ಅದನ್ನು ಸಹಿಸ್ಕೊಂಡು ಒಂದು ಸಮಾಜಕ್ಕೆ, ಈ ಮಾಲೂರು ತಾಲೂಕಿನ ಜನತೆಗೆ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ಕೊ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಮೊದಲನೇದಾಗಿ ನಮ್ಮ ಬೇಡಿಕೆ ಒಂದೇ, ಮಾಲೂರು ತಾಲೂಕು ಏನು ಈ ರೆಕಾರ್ಡ್ ರೂಮಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಹಲವಾರು ಬಾರಿ ನಾವು ಮನವಿಯನ್ನು ಕೊಟ್ಟರೆ, ಮೊದಲಿದ್ದಂಥ ರಮೇಶ್ ಅವ್ರು ಕೊಟ್ರಿ, ಲೋಕಾಯುಕ್ತರು ಬಂದಿದ್ರು ತಾಲೂಕು ಪಂಚಾಯತಿಗೆ, ಅವತ್ತು ಲೋಕಾಯುಕ್ತರಿಗೂ ಕೊಟ್ರಿ, ಅಕ್ರಮ್ ಪಾಷಾ ಅವ್ರಿಗೂ ನಾವು ಮನವಿ ಕೊಟ್ರಿ. ಅಕ್ರಮ್ ಪಾಷಾ ಅವರು ಇಮಿಡಿಯೇಟ್ಲಿ ಅದ್ರ ಬಗ್ಗೆ ಮೊದಲಿದ್ದಂಥ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೊಂಡು ಅಲ್ಲಿರ್ತಕ್ಕಂಥ ಕಾ ವ್ಯಕ್ತಿಗಳನ್ನ ಬದಲಾವಣೆ ಮಾಡಿದರು. ಅವರು ಅವ್ರು ವರ್ಗಾವಣೆ ಆಗಿದ ತಕ್ಷಣ ಬೇರೆ ಮತ್ತೆ ಅವರೇ ಬಂದು ಕೂತಿದ್ದಾರೆ ಮೇಡಮ್. ನಿಮಗೆ ಒಂದು ಯಾಕೆಂದರೆ ಈ ತಾಲೂಕಲ್ಲಿ ಜಮೀನು ಬೆಲೆ ನಿಮಗೆಲ್ಲ ಗೊತ್ತಿದೆ, ಗಗನದಲ್ಲಿದೆ. ನಾವು ಸಾಮಾಜಿಕವಾಗಿ ಒಬ್ಬ ರೈತನು ಒಂದು ಡಾಕ್ಯುಮೆಂಟ್ ಅಪ್ಲೈ ಮಾಡಿದರೆ ನಾವು ಕಾನೂನು ರೀತಿಯಾಗಿ ಚಲನ್ ಕಟ್ಟಿ ಎಲ್ಲ ಮಾಡಿ ಪ್ರೋಸೆಸ್ ಮಾಡಿ ನಾವು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡ್ತೀವಿ. ಮಾಡಿದ್ರೂ ಅವರು ನಮ್ಗೆ ದಾಖಲೆ ಕೊಡಲ್ಲ. ಇದು ನಮಗೆ ಒಂದು ಸಮಸ್ಯೆ. ಜಾಸ್ತಿ ನಾವು ಜೋರಾಗಿ ಮಾತಾಡಿ ಏನಾದರೂ ಹೇಳಿದಾಗ ಮಾಹಿತಿ ಹಕ್ಕಲ್ಲಿ ಹಾಕಿ ತಗೊಳ್ಳಿ ಅಂತಾರೆ. ಮೂವತ್ತು ದಿವಸ ಮಾಹಿತಿ ಹಕ್ಕಲ್ಲಿ ಹಾಕ್ತೀವಿ. ಮೂವತ್ತು ದಿವಸ ಆದಮೇಲೆ ಮೂವತ್ತು ದಿವಸ ಕೊಡಲ್ಲ, ಮೂವತ್ತೊಂದನೇ ದಿವಸ ಅವ್ರು ಕೇಳಿದಾಗ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಇದಕ್ಕೆಲ್ಲ ಸುಮಾರು ಇಲ್ಲಿ ಐದಾರು ಜನ ನಮಗೆ ಅದರ ಅನುಭವ ಆಗಿದೆ. ತಾವುಗಳು ನಿಷ್ಠಾವಂತ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ ನಮ್ಮ ಗಮನಕ್ಕೆ ಬಂದಮೇಲೆ ನಾವು ಈ ಒಂದು ನೀವು ಬಂದು ಒಂದು ವಾರ ಆಗಿರ್ಬೋದೇನೋ, ಒಂದು ವಾರದಿಂದ ನಿಮ್ಮ ಚಲನ ವಲನಗಳ ಬಗ್ಗೆ ನಾವು ಅಬ್ಸರ್ವೇಷನ್ ಮಾಡಿ, ಇಲ್ಲ ಒಳ್ಳೆಯ ಮೇಡಮ್ ಅವರು ಅವ್ರಿಗೆ ನಾವು ಸಪೋರ್ಟ್ ಇರೋಣ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನಮಗೆ ಬಂದು ಮೇಡಮ್ ಅವ್ರಿಗೆ ಒಂದು ಗಾರ್ಲ್ಯಾಂಡ್ ಮಾಡಿ ಒಂದು ವಿಶ್ ಮಾಡಿ, ಅದು ನಮ್ಮ ಧರ್ಮ. ಸ ಯಾವುದೇ ಸಂಘಟನೆ ಆದ್ರೂ ಬಂದು ವಿಶ್ ಮಾಡೋದು ಸಂಘಟನೆಗಳ ಒಂದು ಧರ್ಮ. ಬಟ್ ಅಧಿಕಾರಿಗಳು ಅದನ್ನು ಸ್ವೀಕರಿಸೋಂಥದ್ದು ಅವ್ರದ್ದು ಇದೆ, ಜವಾಬ್ದಾರಿನೂ ಇದೆ. ಅದಕ್ಕೆ ಏನು ನೀವು ಬಂದಿದ್ದೀರಾ, ನಮಗೆ ಒಂದು ಅದೊಂದು ಪ್ರಾಬ್ಲಮ್ ಕ್ಲಿಯರ್ ಆಗಬೇಕು ಮೇಡಮ್. ಜೊತೆಗೆ ಈ ಪೆನ್ಷನ್ದು ಒಂದು ಪ್ರಾಬ್ಲಮ್ ಇದೆ ಮೇಡಮ್. ಸುಮಾರು ಮೂರು ತಿಂಗಳು ನಾಲ್ಕು ತಿಂಗಳು ಪೆನ್ಷನ್ ಬರೋದಿಲ್ಲ. ಈಗ ಹೇಳ್ತಾರೆ Aadhaar card, voter card, ration card ಮೂರಲ್ಲಿ ಒಂದೇ ಡೇಟೇ ಬರಬೇಕು ಅಂತಾರೆ. ತಮ್ಗೆ ಗೊತ್ತಿರ್ಬೋದು, ಹಳೆ ಕಾಲದಲ್ಲಿ ಎಷ್ಟೋ ಜನ ಓದಿರಲ್ಲ, ವಿದ್ಯೆ ಇರಲ್ಲ, ಏನೋ ಒಂದು ಅಂದಾಜು ಮೇಲೆ ಹಾಕಿ ಕೊಟ್ಟಿರ್ತಾರೆ. ಅದು ನಮ್ಮ ಅಂದರೆ ಏನು ಅಂತಂದರೆ ಲೀಗಲ್ ಆಗಿ ಏನು ಲೀಗಲ್ ಆಗಿದೆಯೋ ಆ ಲೀಗಲಲ್ಲಿ ಮಾ ಲೀಗಲಲ್ಲಿ ಮಾಡಿಕೊಡೋದಕ್ಕೆ ಒಂದು ಸಹಾಯ ಮಾಡಿ ನಮ್ಮ ತಮ್ಮ ನಮ್ಮ ಸಂಘಟನೆ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತದೆ. ಒಳ್ಳೆ ರೀತಿಗೆ ನಾವು ಬರ್ತೀವಿ, ನಮಗೆ ಸ್ಪಂದನೆ ಕೊಡಿ, ನಿಮ್ಮ ಜೊತೆ ಸದಾ ನಾವು ಇರ್ತೀವಿ. ರಶ್ಮಿ ಮೇಡಮ್ ಅಂತ ಒಬ್ರು ಇದ್ರು ನಮ್ಮ ಉಂಗೇನಲ್ಲಿ ತಹಸೀಲ್ದಾರ್, ಭಾಳ ನಮಗೆ ಅವ್ರು ತಿಳ್ಕೊಂಡ್ರೆ ಒಂಥರ ಆಗ್ತದೆ. ಭಾಳ ಹೆಲ್ಪ್ ಮಾಡಿದ್ರು ಮೇಡಮ್, ನಿಮ್ಮ ಥರ ಭಾಳ ಜೆಂಟ್ಲ್ಮೇನ್ ಅವರು. ನಮಗೇನೇ ಇರಲಿ, ಬಟ್ ಏನು ಅಂದರೆ ಒಂದು ಒಂದು ಅವಿನಾಭಾವ ಸಂಬಂಧ ಇದೆಯಲ್ಲ, ಅದನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ರು ಎಲ್ಲ ರೀತಿ. ನಾವೇನು ನಮ್ಮೇನು ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಾವೇನು ಕೇಳಲ್ಲ. ಕಾನೂನು ರೀತಿಯಲ್ಲಿ ರೈತರಿಗೆ ಸಾಮಾಜಿಕವಾಗಿ ಯಾವ ಥರ ತೊಂದರೆ ಆಗಿರೋಂಥವರಿಗೆ ಏನಾದರೂ ಬಂದಾಗ ನೀವು ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ತಮ್ಮಲ್ಲಿ ನಾನು ಒಂದು ವಿನಂತಿ ಮಾಡಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀನಿ. ಈಗ ನಮ್ಮ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಒಂದು ದಾಖಲೆಯನ್ನು ಮಾಡ್ತಾರೆ. ದಯವಿಟ್ಟು ಎಲ್ಲ ಸ್ನೇಹಿತರು ಸರ್ ನನಗೆ ಮನವಿಯನ್ನು ಕೊಟ್ಬಿಡಿ ಸರ್. ಸರ್ ನನಗೆ ಮನವಿಯನ್ನು ಕೊಟ್ಬಿಡಿ ಸರ್.
ವಿಭಾಗದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಮನವಿ ಅರ್ಜಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಲೂರು ತಾಲೂಕಿನ ಭೂಮಿಯ ಬೆಲೆ ಗಗನಕ್ಕೆ ಹೋಗಿದೆ. ಒಂದಡಿ ಭೂಮಿಗೆ ಲಕ್ಷಾಂತರ ರೂಗಳಾಗಿವೆ. ರೈತರು ತಮ್ಮ ಭೂಮಿಯ ದಾಖಲೆಗಳನ್ನು ತೆಗೆಸಲು ಸರ್ಕಾರದ ಚಲನ್ ಕಟ್ಟಿ ಅರ್ಜಿ ಸಲ್ಲಿಸಿರುತ್ತಾರೆ. ತಿಂಗಳಾನುಗಟ್ಟಲೆ ಅಲೆದರೂ ದಾಖಲೆಗಳು ಸಿಗುವುದಿಲ್ಲ. ಅಲ್ಲಿರುವಂಥ ಸಿಬ್ಬಂದಿಗಳನ್ನು ಕೇಳಿದರೆ ಆರಿಕೆ ಉತ್ತರ ನೀಡುತ್ತಾರೆ. ಇನ್ನು ರೈತರು ಏರು ಧ್ವನಿಯಲ್ಲಿ ಕೇಳಿದಾಗ ನಿಮ್ಮ ದಾಖಲೆಗಳು ಸಿಗುತ್ತಿಲ್ಲ ಎಂದು ಹೇಳಿ ಎಂಡಾರ್ಸ್ಮೆಂಟ್ ಕೊಟ್ಟು ಕಳಿಸಿ ಕೈ ತೊಳೆದುಕೊಳ್ಳುತ್ತಾರೆ. ಸಾರ್ವಜನಿಕರು ದಾಖಲೆಗಳಿಗೆ ಮಾಹಿತಿ ಹಕ್ಕು ಅಧಿನಿಯಮ ಹಕ್ಕು ಅಡಿಯಲ್ಲಿ ಅರ್ಜಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅದಕ್ಕೂ ಸಹ ಎನ್ ಒ ಸಿ ನೀಡಿರುತ್ತಾರೆ. ಆದರೆ ಮಧ್ಯವರ್ತಿಗಳು ಅರ್ಜಿ ಸಲ್ಲಿಸಿದರೆ ಕೇವಲ ಮೂರು ದಿನಗಳಲ್ಲಿ ದಾಖಲಾತಿಗಳು ಸಿಗುತ್ತವೆ. ಇದರಿಂದ ನೊಂದ ಬಡ ರೈತರು, ಸಾರ್ವಜನಿಕರು ಹಲವಾರು ಬಾರಿ ಮೊದಲಿದ್ದಂಥ ಜಿಲ್ಲಾಧಿಕಾರಿಯಾದಂಥ ಅಕ್ರಮ್ ಪಾಷರವರಿಗೆ ಮಾಲೂರು ಅಕ್ರಮ್ ಪಾಷರವರು ಮಾಲೂರಿಗೆ ಬಂದಾಗ ದೂರು ನೀಡಿರುತ್ತಾರೆ. ತಕ್ಷಣ ಎಚ್ಚೆತ್ತ ಜಿಲ್ಲಾಧಿಕಾರಿಗಳು ಆಗಿದ್ದಂಥ ತಹಶೀಲ್ದಾರ್ ತಹಶೀಲ್ದಾರ್ಗೆ ರೆಕಾರ್ಡ್ ರೂಮಲ್ಲಿ ಇರುವಂಥ ಅರೆಕಾಲಿಕ ಸಿಬ್ಬಂದಿಯನ್ನು ತೆಗೆದು ಹಾಕಿರುತ್ತಾರೆ. ಆ ಈ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆದ ಮೇಲೆ ಮತ್ತೆ ಅರೆಕಾಲಿಕ ಸಿಬ್ಬಂದಿಗಳನ್ನು ಬಂದು ಅಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರು ಮಧ್ಯವರ್ತಿಗಳ ದೂರವಾಣಿ ಮುಖಾಂತರ ಜಮೀನು ಮಾಹಿತಿಯನ್ನು ಪಡೆದು ಒಂದು ದಾಖಲೆಗೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಹಣ ಪಡೆದು ದಾಖಲಾತಿಗಳನ್ನು ಸಂಜೆ ಮನೆಗೆ ಹೋಗುವಾಗ ದಾಖಲಾತಿಗಳನ್ನು ಮಧ್ಯವರ್ತಿಗಳಿಗೆ ನೀಡುತ್ತಾರೆ. ಜಮೀನಿನ ರೈತರಿ ಜಮೀನಿನ ರೈತರಿಗೂ ದಾಖಲೆಗಳು ಅರ್ಜಿ ಹಾಕಿದಾಗ ಸಿಗದೇ ಇರುವುದು ಇವರಿಗೆ ಯಾವ ರೀತಿ ದಾಖಲೆಗಳು ಸಿಗುತ್ತದೆ? ರೈತರು ಕಂಗಾಲಾಗಿದ್ದಾರೆ. ಇದರ ಬಗ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕಾಯಂ ಸಿಬ್ಬಂದಿಯನ್ನು ಸಿಬ್ಬಂದಿಗಳನ್ನು ನೇಮಕ ಮಾಡಿ ನೊಂದ ಅನ್ನದಾತ ರೈತರಿಗೆ ಅನುಕೂಲ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. ಮತ್ತೆ ಮೇಡಮ್, ಇನ್ನೊಂದು ಏನಾಗಿದೆ ಅಂದರೆ, ಯಾರು ಮಧ್ಯವರ್ತಿಗಳಿದ್ದಾವೋ ಇಲ್ಲಿ ಇರೋಂಥ ಡಾಕ್ಯುಮೆಂಟ್ಗಳಿಗೆ ಎಂಡಾರ್ಸ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರ ಮನೆಗಳಲ್ಲಿ ಇದ್ದಾವೆ. ಅವ್ರ ಮನೆಗಳಿಗೆ ಅವ್ರ ಮನೆಯಲ್ಲಿ ಹೋದರೆ ಇಲ್ಲಿ ಸಿಗೋದಂಥ ದಾಖಲೆಗಳು ಅವ್ರ ಹತ್ರ ಸಿಗ್ತವೆ.
ಅವ್ರ ಮನೇಲಿ ಸಿಗ್ತಾ ಇದೆ.
ಇದ್ದಾರೆ, ನಾಲ್ಕೈದು ವ್ಯಕ್ತಿಗಳು ಇದ್ದಾರೆ, ಅವ್ರ ಹತ್ರ ಸಿಗ್ತವೆ. ಏನೇ ವ್ಯಕ್ತಿ ಕೇಳಲಿ, ಸಾಗುವಳಿ ಚೀಟಿ ಕೇಳಿದ್ರು ಕೊಡೋಂಥ ಶಕ್ತಿ ಇದೆ ಬೇರೆಯವ್ರ ಹತ್ರ. ಈ ಮಟ್ಟಕ್ಕೆ ಬಂದಿದೆ. ಅದರಲ್ಲಿ ಅಲ್ಲಿ ಒಬ್ಬ ಯಾರೋ ಒಬ್ಬ ಹಳಬ ಒಬ್ಬ ಇದ್ದಾನೆ ಮೇಡಮ್ ನಿಮ್ಮ ರೆಕಾರ್ಡ್ ರೂಮಲ್ಲಿ. ಅವಂದು ಅವ್ರ ಮನೆಯಲ್ಲಿ ಹೋಗಿ ವಹಿವಾಟ ನಡೆಯುತ್ತೆ. ಬೆಳಗ್ಗೆ ಒಬ್ಬ ಆಫೀಸರ್ ಹತ್ರ, ಆಫೀಸರ್ ಮನೆ ಹತ್ರ ಕೂಡ ಯಾರು ಅಷ್ಟು ಜನ ಬರಲ್ಲ, ಅವ್ರ ಮನೆ ಹತ್ರ ಇರ್ತಾರೆ ದಾಖಲೆಗಳು, ಕಾರ್ಗಳ ಸಮೇತ, ವೆಹಿಕಲ್ಗಳ ಸಮೇತ. ಇವತ್ತು ಅವರು ಕೆ ಆರ್ ಪುರಮಲ್ಲಿ ಬಿಲ್ಡಿಂಗ್ ಇದೆ ಅವ್ರದ್ದು, ಅಲ್ಲಿ ಕೆಲಸ ಮಾಡುವಂಥವ್ರು ಕೆ ಆರ್ ಪುರಮಲ್ಲಿ ಬಿಲ್ಡಿಂಗ್ ಇದೆ, ಮತ್ತೆ ಎಲ್ಲೆಲ್ಲೋ ಜಮೀನುಗಳು ತಗೊಂಡಿದ್ದಾರೆ. ಆ ಮಟ್ಟಕ್ಕೆ ಅಲ್ಲಿ ಕೆಲಸ ಮಾಡೋ ನೌಕರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಇದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ತಾಲೂಕು ಆಡಳಿತ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಈಗಾಗಲೇ ತಾಲೂಕು ಆಡಳಿತ ವಿರುದ್ಧ ಭಾರಿ ದೂರುಗಳು ಬರ್ತಾ ಇದ್ದಾವೆ. ನೀವು ಹೊಸ್ದಾಗಿ ಬಂದಿದ್ದೀರಾ, ಇದನ್ನೆಲ್ಲ ನಿಭಾಯಿಸ್ತೀರಾ ಅಂತ ನಾವು ನಂಬಿಕೆಯಿಂದ ಈ ಮನವಿಯನ್ನು ತಮ್ಗೆ ನೀಡ್ತಾ ಇದ್ದೀವಿ.
ನಿಮ್ಮ ಅಭಿಮಾನಕ್ಕೆಲ್ಲ ನಾನು thanks ಹೇಳ್ತೀನಿ. ಬಟ್ ನೀವೆಲ್ಲ ಈಗ ಕೊಡ್ತಾ ಇರೋ ಒಂದು ಸಮಸ್ಯೆಗಳು ಈಗಾಗಲೇ ನನ್ನ ಗಮನಕ್ಕೆ ಬಂದಿದೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ನಾನು ಪ್ರತಿದಿನ ಸೀಲ್ ಮಾಡಿಬಿಟ್ಟು ಒಬ್ಬ ಅಧಿಕಾರಿ ಮುಂದೆನೇ ಓಪನ್ ಆಗಬೇಕು ರೆಕಾರ್ಡ್ ರೂಮ್ ಅನ್ನೋದನ್ನ ಮಾಡಿದ್ದೀನಿ. ಮತ್ತೆ ಈ ಒಂದು ಏನಿದೆ ಕ್ಲೋಸ್ ಮಾಡಿದ್ದಾರೆ, ಅದನ್ನು ಓಪನ್ ಮಾಡಿಸ್ತೀನಿ. ಅಲ್ಲಿ ಮಾಡಿದ್ರೆ ಸ್ವಲ್ಪ ಏನಾಗುತ್ತೆ, ಇವ್ರಿಗೆ ಬೇಕಾಗಿರೋ ರೆಕಾರ್ಡ್ನ ಕಿಟಕಿಯಿಂದ ಆಚೆ ಎಸ್ಕೊಳೋದು, ಅಲ್ಲಿಂದ ಬಂದು ತೊಗೊಳೋದು, ಈ ಥರದ್ದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರು. ಸಾಧ್ಯವಾದಷ್ಟು ಇನ್ನೊಂದು ಮೂರು ತಿಂಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ರೆಕಾರ್ಡ್ಸ್ಗಳು ಸ್ಕ್ಯಾನ್ ಆಗಿ ಆನ್ಲೈನಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾವು ಆರು ತಂಡನ ಮಾಡಿದ್ದೀವಿ. ಒಳಗಡೆ ಎಲ್ಲ ಸ್ಕ್ಯಾನ್ ಆಗ್ತಾ ಇದೆ. ಮೋಸ್ಟ್ ಆಫ್ ಆಲ್ ಎರಡು ಹೋಬಳಿ ಎಲ್ ಎನ್ ಡಿ ಇವಾಗಲೇ ಸ್ಕ್ಯಾನ್ ಆಗೋಗಿದೆ. ಇನ್ನು ಒಂದು ಸಣ್ಣ ಪೇಪರ್ನು ಮಧ್ಯದಲ್ಲಿ ಯಾರು ಸೇರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಇಷ್ಟು ದಿನ ಏನು ಆಟ ಆಡಿದ್ರು ಅದ್ರ ತಕ್ಕನಂಗೆ ಅವ್ರಿಗೇನಾದ್ರು ನನ್ನ ಕೈಗೆ ಸಿಗಾಕೊಂಡ್ರೆ ಹೆಂಗ್ ಬುದ್ಧಿ ಕಲಿಸ್ಬೇಕು, ಕಾನೂನಾತ್ಮಕವಾಗಿ ಕ್ರಮ ಅದರ ಸೂಕ್ಷ್ಮತೆಗಳೇನಿದ್ರೆ ನಾನು ಆಲ್ವೇಸ್ welcome. ನಿಮ್ದು ಏನಿದ್ರು ಸಹ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅಟೆಂಡ್ ಮಾಡ್ತೀನಿ.
ಮೇಡಮ್, ಅವ್ರ ನಂಬರ್ ತಗೊಳ್ಳಿ.